ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಸುನಯನ, ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ವೈದ್ಯೆ. ಇವತ್ತಿನ ಸಂಚಿಕೆಯಲ್ಲಿ ಈ ಮಲದ ಬಗ್ಗೆ ಅಥವಾ ಮೋಷನ್ನ ಬಗ್ಗೆ ಕೆಲವು ಮಾಹಿತಿಯನ್ನು ನಾನು ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ನಮ್ಮ ಪ್ರಕೃತಿ ಚಿಕಿತ್ಸೆಯಲ್ಲಿ ಮುಖ್ಯವಾಗಿ ದೇಹದಲ್ಲಿರುವಂತಹ ಮಲ ಅಥವಾ ಮಾರ್ಬಿಡಿಟಿಯೇ ಎಲ್ಲ ರೋಗಗಳಿಗೂ ಕಾರಣ ಅಂತ ಹೇಳ್ತಾರೆ. ಅದು ಈ ಮಲ ವಿಸರ್ಜನೆ, ದೇಹದ ಬರೀ ಮಲ ಅಂದ್ರೆ ವಿಸರ್ಜನೆ ಆಗುವಂತಹ ಮಲ ಮಾತ್ರ ಅಲ್ಲ, ಅದು ಬೆವರಿನ ರೂಪದಲ್ಲಿರ್ಬೋದು, ಎಲ್ಲ ರೀತಿಯ ಮಾರ್ಬಿಡಿಟಿ ಕೂಡ ಹೊರಗೆ ಹೋಗ್ಬೇಕು. ನಾನು ಇವತ್ತು ಡಿಸ್ಕಸ್ ಮಾಡುವಂಥದ್ದು ಮಲದ ವಿಸರ್ಜನೆ, ಮಲ ವಿಸರ್ಜನೆ ಮತ್ತು ಅದನ್ನ ನೋಡಿ ಯಾವ ರೀತಿಯಲ್ಲಿ ನೀವು ಆರೋಗ್ಯವನ್ನ ನೀವು ಅನಲೈಸ್ ಮಾಡಿಕೊಳ್ಬೋದು, ನಿಮ್ಮ ದೇಹದ ಆರೋಗ್ಯದ ಲೆವೆಲ್ ಅನ್ನ ನೀವು ಕಂಡುಕೊಳ್ಬೋದು, ಅದರ ಬಗ್ಗೆ ನಾನು ನಿಮಗೆ ವಿವರಿಸ್ತಾ ಹೋಗ್ತೇನೆ. ಈಗ ಬೆಳಿಗ್ಗೆ ಎದ್ದ ತಕ್ಷಣ ಈಗ ನೀವು ಮುಖ ತೊಳೆಯುವುದಕ್ಕೆ ಮುಂಚೆ ವಾಶ್ರೂಮಿಗೆ ಹೋಗಿ ಒಮ್ಮೆ ಕ್ಲೀನ್ ಮಾಡಿಕೊಂಡು ನಿಮ್ಮ ಕರುಳನ್ನ, ರೆಕ್ಟಮನ್ನ ಕ್ಲೀನ್ ಮಾಡಿಕೊಂಡು ಬಂದ್ರೆ ಅದರಷ್ಟು ಆರಾಮ ಮತ್ತೊಂದಿಲ್ಲ ಅಲ್ವಾ? ಈಗ ಬೆಳಿಗ್ಗೆ ಮೋಷನ್ ಆಗ್ಲಿಲ್ಲ ಅಂದ್ರೆ ಫುಲ್ ಡೇ ಕೆಲವರಿಗೆ ಹಾಳಾಗಿ ಹೋಗ್ಬಿಡ್ತದೆ. ಯಾಕಂದ್ರೆ ಹೊಟ್ಟೆಯಲ್ಲಿ ಗ್ಯಾಸ್ ಆಗ್ತದೆ, ಅಸಿಡಿಟಿ ಆಗ್ತದೆ, ಒಂಥರ ಟೆನ್ಷನ್ ಆಗ್ತದೆ. ಎಲ್ಲಿಯಾದ್ರೂ ಹೊರಗೆ ಹೋದ್ರೆ ಯಾವಾಗ ವಾಶ್ರೂಮಿಗೆ ಹೋಗ್ಬೇಕು ಅಂತ ಗೊತ್ತಾಗೋದಿಲ್ಲ, ಅರ್ಜೆಂಟ್ ಆಗಬಹುದು. ಹಾಗಾಗಿ ಬೆಳಿಗ್ಗೆ ಎದ್ದ ತಕ್ಷಣ ಮಲವಿಸರ್ಜನೆ ಆಗ್ಬೇಕು. ಅದು ಆಗ್ಲಿಲ್ಲ ಅಂದ್ರೆ ಕೆಲವರಿಗೆ ಸಮಸ್ಯೆ ಕಾಣಿಸ್ಕೊಳ್ಬೋದು. ಕೆಲವರಿಗೆ ನಾರ್ಮಲ್ ಆಗಿ ಬೆಳಿಗ್ಗೆ ಎದ್ದ ತಕ್ಷಣ ಮಲವಿಸರ್ಜನೆ ನಾರ್ಮಲ್ ಆಗಿ ಆಗಬಹುದು. ಇನ್ ಕೆಲವರಿಗೆ ಒಂದು ಕಪ್ ಟೀ ಅಥವಾ ಕಾಫಿ ಕುಡಿದ ತಕ್ಷಣ ಆಗಬಹುದು, ಅಂದ್ರೆ ಅದೊಂಥರ ಅಡಿಕ್ಷನ್ ಅದರಿಂದ. ಇನ್ನು ಕೆಲವರಿಗೆ ಒಂದೆರಡು ಗ್ಲಾಸು ಬಿಸಿ ನೀರು ಕುಡಿದ ಮೇಲೆ ಮಲವಿಸರ್ಜನೆ ಆರಾಮಾಗಿ ಸಲೀಸಾಗಿ ಆಗಬಹುದು. ಇನ್ ಕೆಲವರಿಗೆ ಸ್ಮೋಕರ್ಸಿಗೆ ಎಲ್ಲ ಒಂದು ಸಿಗರೆಟ್ ಸೇದಿದ ತಕ್ಷಣ ಮಲವಿಸರ್ಜನೆ ಆಗ್ತದೆ. ಇನ್ ಕೆಲವರಿಗೆ ಎದ್ದ ತಕ್ಷಣ ಆಗೋದಿಲ್ಲ, ಒಂದು ಪರ್ಟಿಕ್ಯುಲರ್ ಟೈಮ್ ಅಂತ ಇರೋದಿಲ್ಲ, ಒಂದು ಸ್ವಲ್ಪ ಹೊತ್ತು ಆದ್ಮೇಲೆ ಆಗಬಹುದು ಅಥವಾ ದಿನದ ಯಾವುದೇ ಹೊತ್ತಲ್ಲಿ ಆಗಬಹುದು ಮಲವಿಸರ್ಜನೆ, ಅದು ತೊಂದರೆ ಇಲ್ಲ. ಇನ್ನು ಕೆಲವರಿಗೆ ದಿನಕ್ಕೊಂದು 2-3 ಸಲ ಹೋಗ್ಬೇಕಾಗಿ ಬರಬಹುದು. ಒಂದು ಸಲ ಮಾತ್ರ ಅಲ್ಲ, ಒಂದು 2 ಸಲ, ಆಮೇಲೆ ಒಂದೊಂದು ಮತ್ತೆ 3 ಸಲ, ಆಮೇಲೆ ಕೆಲವರಿಗೆ 5-6 ಸಲ ಹೋಗ್ಬೇಕಾಗಿ ಬರಬಹುದು. ಅದೆಲ್ಲ ಸಮಸ್ಯೆಯೇ. ಆಮೇಲೆ ಕೆಲವರಿಗೆ ಊಟ ಆದ ತಕ್ಷಣ ಮಲವಿಸರ್ಜನೆ ಹೋಗ್ಬೇಕು ಅಂತ ಅರ್ಜ್ ಇರುವಂತವ್ರು, ಅದು ಕೂಡ ಹೆಲ್ದಿ ಇದಲ್ಲ, ಸಿಂಪ್ಟಮ್ ಅಲ್ಲ ಅದು. ಇನ್ ಕೆಲವರಿಗೆ ಮೋಷನ್ ಆಗ್ತದೆ, ಮಾಡಿ ಬರ್ತಾರೆ, ಆದ್ರೆ ಒಂಥರ ಫೀಲಿಂಗ್ ಆಫ್ ಕಂಪ್ಲೀಟ್ ಆಗಿ ಇವ್ಯಾಕ್ಯುಯೇಟ್ ಆಗಿದೆ ಅಂತ ಅನಿಸೋದಿಲ್ಲ, ಇನ್ನೂ ಕೂಡ ಮಲ ಬಾಕಿ ಇದೆ, ಇನ್ನೂ ಕೂಡ ಹೋಗ್ಬೇಕು ನಾನು ಅಂತ ಅನಿಸುವಂಥದ್ದು, ಒಂಥರ ಸೆಮಿ ಎಂಪ್ಟಿನೆಸ್ ಆಫ್ ಬವೆಲ್ಸ್ ಅಂತ ಹೇಳ್ತಾರೆ, ಹಾಗಾಗುವಂಥದ್ದು. ಇನ್ ಕೆಲವರಿಗೆ ಮೋಷನ್ ಆದ್ರೆ ಆಗ್ಲಿಕ್ಕೆ ತುಂಬಾ ಹೊತ್ತು, ಒಂದು 10 ಮಿನಿಟ್ಸ್ ಅಲ್ಲ, ಒಂದು 10, 15, 20 ನಿಮಿಷ ಕೂತ್ರೆ ಕೂಡ ಸಲೀಸಾಗಿ ಮಲವಿಸರ್ಜನೆ ಆಗೋದಿಲ್ಲ, ತುಂಬಾ ಹೊತ್ತು ಕೂತ್ಕೊಳ್ಬೇಕು. ಅಂಥದ್ದೆಲ್ಲ ಸಮಸ್ಯೆಗಳಿರ್ತವೆ. ತುಂಬಾ ಜನರಿಗೆ ಮೋಷನ್ ಆಗುವಂಥದ್ದು ಈಗ ಒಂದು ಸಮಸ್ಯೆ. ಯಾಕಂದ್ರೆ ಒಂದು ಸೆಡೆಂಟ್ರಿ ಲೈಫ್ ಸ್ಟೈಲ್, ವ್ಯಾಯಾಮ ರಹಿತ ಜೀವನ, ಮತ್ತೆ ಸ್ಟ್ರೆಸ್, ಟೆನ್ಷನ್ ಕೂಡ ಅಷ್ಟೇ. ಯಾಕಂದ್ರೆ ನಮ್ಮಲ್ಲಿ ನಮ್ಮ ಜೀರ್ಣಾಂಗ ವ್ಯೂಹ ನಮ್ಮ ಮನಸ್ಸಿನ ಎಮೋಷನ್ಗಳಿಗೆ ತುಂಬಾ ಸೆನ್ಸಿಟಿವ್. ಹಾಗಾಗಿ ಈ ನೀವು ಮನಸ್ಸಲ್ಲಿ ಸ್ಟ್ರೆಸ್, ಒತ್ತಡವನ್ನು ಹೆಚ್ಚು ಮಾಡಿದಷ್ಟು ನಮ್ಮ GIT ಕೆಲಸ ಸರಿಯಾಗಿ ಮಾಡೋದಿಲ್ಲ. ಗ್ಯಾಸ್ಟ್ರೋ ಇಂಟೆಸ್ಟೈನಲ್ ಟ್ರ್ಯಾಕ್ನ ಕಾರ್ಯದಕ್ಷತೆ ಕಡಿಮೆ ಆಗ್ತಾ ಬರ್ತದೆ. ಹಾಗಿರುವಾಗ ನೀವು ಆರಾಮಾಗಿ ರಿಲ್ಯಾಕ್ಸ್ ಆಗಿ ಮಲ ವಿಸರ್ಜನೆ ಮಾಡಿ ಬರೋದು ಬಹಳ ಮುಖ್ಯ. ಈಗಿನ ಕಾಲದಲ್ಲಂತೂ ಆರೋಗ್ಯದ ಸಮಸ್ಯೆ ಬಹಳಷ್ಟಿವೆ. ಈ ಮಲ ಕೂಡ ಒಂದು ಮುಂದೆ ಕ್ಯಾನ್ಸರ್ ಕಾರಕವೂ ಆಗಬಹುದು. ಅಂದ್ರೆ ತುಂಬಾ ವರ್ಷಾನುಗಟ್ಟಲೆ ಕೊರಳಲ್ಲಿ ಅಂಟಿರೋ ಮಲ ಮುಂದೆ ಕ್ಯಾನ್ಸರ್ ಆಗಿ ಬರುವಂತಹ ಚಾನ್ಸಸ್ ಇರ್ತದೆ. ಹಾಗಾಗಿ ಬಹಳಷ್ಟು ಜಾಗ್ರತೆ ವಹಿಸಬೇಕು. ಈಗ ನೀವು ಅದನ್ನು ಯಾವ ರೀತಿ ಈಗ ನಾರ್ಮಲ್ ಆಗಿ ಒಂದು ಮೋಷನ್ ಹೇಗಿರಬೇಕು ಅನ್ನುವಂಥದ್ದನ್ನ, ಸ್ಟೂಲ್ ಹೇಗಿರ್ಬೇಕು ಅನ್ನುವಂಥದ್ದನ್ನ ನಾನು ಹೇಳ್ತೇನೆ. ಒಂದು ಸ್ಟ್ರಕ್ಚರ್ ವೈಸ್, ಸ್ಟ್ರಕ್ಚರ್ ಹೇಗಿರಬೇಕು ಅಂದ್ರೆ ಮಲದ್ದು ಅದು ಸಿಲಿಂಡ್ರಿಕಲ್ ಶೇಪಲ್ಲಿರಬೇಕು, ಲಾಂಗ್ ಆಗಿರಬೇಕು ಅಂತ. ಅದು ಗಂಟು ಗಂಟಾಗಿ ಹೋದ್ರೆ, ಮಲ ಗಂಟು ಗಂಟಾಗಿ ನಿಮಗೆ ಪಾಸ್ ಆದ್ರೆ ಅದು ನಿರ್ಜಲೀಕರಣ, ನಮ್ಮ ದೇಹದಲ್ಲಿ ಡಿಹೈಡ್ರೇಷನ್ ಆಗಿದೆ ಅಂತ ಅರ್ಥ. ನೀರಿನ ಅಂಶ ಕಡಿಮೆ ಆಗಿದೆ, ನೀರು ಜಾಸ್ತಿ ಕುಡಿಬೇಕು. ಹಾಗಿರುವಾಗ ನಿಮಗೆ ಆ ಗಂಟು ಗಂಟಾಗಿ ಹೋಗುವಂತಹ ಮಲ ಕಡಿಮೆ ಆಗಿ ನಾರ್ಮಲ್ ಆಗ್ತದೆ. ಇನ್ನು ಕನ್ಸಿಸ್ಟೆನ್ಸಿ, ಲೂಸ್ ಮೋಷನ್ ಹೋದ್ರೆ, ಅದರಲ್ಲಿ ಲೋಳೆ ಲೋಳೆಯಾಗಿ ಹೋದ್ರೆ ಒಂದು ಇನ್ಫೆಕ್ಷನ್ ಇದೆ, ಗಟ್ಟಲ್ಲಿ ಎಲ್ಲೋ ಒಂದು ಕಡೆ ಇನ್ಫೆಕ್ಷನ್ ಆಗಿದೆ ಅಥವಾ ಇನ್ಫ್ಲಮೇಷನ್ ಇದೆ. ಇನ್ಫ್ಲಮೇಷನ್ ಅಂದ್ರೆ ಸ್ವೆಲ್ಲಿಂಗ್ ತರ ಒಳಗಡೆ ಇನ್ಫ್ಲಮೇಷನ್ ಆಗಿದೆ ಅಂತ ಅರ್ಥ. ಅದು ಕೂಡ ಅದು ಲೋಳೆ ಆಗಿದ್ರೆ ಅಥವಾ ಲೂಸ್ ಮೋಷನ್ ಆದ್ರೆ ಅದು ಇನ್ಫ್ಲಮೇಷನ್ ಅಥವಾ ಇನ್ಫೆಕ್ಷನ್ ಇದೆ ಅಂತ ಅರ್ಥ. ಇನ್ನು ಸ್ಟ್ರಕ್ಚರ್ ಆಯ್ತು. ಇನ್ನು ಕಲರ್ಗೆ ಬಂದ್ರೆ ಅಲ್ಲಿ ಈಗ ನೀವು ಯಾವ ಫುಡ್ ತಿಂದ್ರಿ ಹಿಂದಿನ ದಿವಸ ಅದು ನಿಮಗೆ ಗ್ಯಾರಂಟಿ ಇದ್ರೆ ನಿಮ್ಮ ಮೋಷನ್ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳುವ ಅಗತ್ಯ ಇಲ್ಲ. ನೀವು ಪರ್ಟಿಕ್ಯುಲರ್ ಆಗಿ ನೀವೊಂದು ಹೆಲ್ದಿ ಫುಡ್ ತಿಂತೀರಾ ಅಂತಾದ್ರೆ ಕೆಲವೊಮ್ಮೆ ಮೋಷನ್ ಟೈಟ್ ಆಗುವಂಥದ್ದು, ಕೆಲವೊಮ್ಮೆ ಸ್ವಲ್ಪ ಲೂಸ್ ಆಗುವಂಥದ್ದು. ಈಗ ಹವಾಮಾನ ಕೂಡ ಸ್ವಲ್ಪ ಕಾಂಟ್ರಿಬ್ಯೂಟ್ ಮಾಡ್ತದೆ. ತುಂಬಾ ಚಳಿ ಇದ್ರೆ ಕೆಲವೊಮ್ಮೆ ಮೋಷನ್ ಟೈಟ್ ಆಗುವಂಥದ್ದು ಇದೆ. ವರ್ಷಾನುಗಟ್ಲೆ ಅಥವಾ ತಿಂಗಳಾನುಗಟ್ಲೆ ನಿಮಗೆ ಅದೇ ರೀತಿಯ ಸಮಸ್ಯೆ ಇದ್ರೆ ಅದು ಮ್ಯಾಟರ್ ಆಫ್ ಕನ್ಸರ್ನ್. ಆವಾಗ ನೀವು ಖಂಡಿತವಾಗಿ ಒಮ್ಮೆ ಡಾಕ್ಟರ್ ಹತ್ರ ತೋರಿಸ್ಕೊಳ್ಬೇಕು. ಹಾಗಾಗಿ ಈಗ ಕಲರ್ ವಿಷಯಕ್ಕೆ ಬಂದ್ರೆ ಮೋಷನ್ ನಾರ್ಮಲ್ ಆಗಿ ಬ್ರೌನಿಶ್ ಕಲರ್ ಇರಬೇಕು. ಅದು ವ್ಯತ್ಯಾಸ ಆದ್ರೆ ಕೆಲವೊಮ್ಮೆ ಈಗ ಆಹಾರ, ಈಗ ನೀವು ಹಿಂದಿನ ದಿವಸ ಪಾಲಕ್ ಸೊಪ್ಪು ಅಥವಾ ಕೆಲವೊಮ್ಮೆ ಬೀಟ್ರೂಟ್ ಹಾಗೇನಾದ್ರೂ ತಿಂದ್ರೆ ಸ್ವಲ್ಪ ಗ್ರೀನ್ ಆದ್ರೆ ಮಲ, ಅಥವಾ ಸ್ವಲ್ಪ ಕಲರ್ ಚೇಂಜ್ ಆದ್ರೆ ಕೆಂಪಾದ್ರೆ ಅದೆಲ್ಲ ಸಮಸ್ಯೆ ಅಲ್ಲ. ನೀವು ಹಿಂದಿನ ದಿವಸ ಏನ್ ತಿಂದಿರ್ತೀರಾ ನಿಮ್ಗೆ ಗೊತ್ತು. ಆದ್ರೆ ತಿಂಗಳಾನುಗಟ್ಲೆ ಡೈಲಿ ಹಾಗಾಗ್ತಾ ಬಂದ್ರೆ ನಿಮ್ಗೆ ಯಾವತ್ತು ಕಲರ್ ಚೇಂಜ್ ಆಗೇ ಇದ್ರೆ ಮೋಷನ್ದು, ಆವಾಗ ನಿಮಗೆ ಸಮಸ್ಯೆ ಅಂತ ಅರ್ಥ ಆದ್ರದ್ದು. ಈಗ ಸ್ವಲ್ಪ ಗ್ರೀನ್ ಆಗಿ ಅಥವಾ ಸ್ವಲ್ಪ ರೆಡ್ಡಿಶ್ ಆಗಿ ಬಂದ್ರೆ ಒಳಗಡೆ ಗ್ಯಾಸ್ಟ್ರೋ ಇಂಟೆಸ್ಟೈನಲ್ ಟ್ರ್ಯಾಕ್ ಅಲ್ಲಿ ಎಲ್ಲೋ ಒಂದ್ ಕಡೆ ಬ್ಲೀಡಿಂಗ್ ಇದೆ ಅಂತ ಅರ್ಥ. ಈಗ ಎಲ್ಲೋ ತುಂಬಾ ಎಲ್ಲೋ ಬ್ರೈಟ್ ಯೆಲ್ಲೋ ಕಲರ್ ಮೋಷನ್ ಇದೆ ಅಂತ ಅಂದ್ರೆ ಅಲ್ಲಿ ನಿಮಗೆ ಫ್ಯಾಟ್ ಅನ್ನ ಡೈಜೆಸ್ಟ್ ಮಾಡುವಂತಹ ಎನ್ಸೈಮ್ಗಳು ಕಡಿಮೆ ಆಗಿದೆ ಅಂತ ಅರ್ಥ. ನೀವು ನೋಡಿರ್ಬೋದು ಸಣ್ಣ ಮಕ್ಕಳಲ್ಲಿ, ಈಗ ಎದೆ ಹಾಲು ಕುಡಿಯೋ ಮಕ್ಕಳಲ್ಲಿ ಹಳದಿ ಬಣ್ಣ ಇರ್ತದೆ ಮೋಷನ್, ಯಾಕಂದ್ರೆ ಅವರಲ್ಲಿ ಫ್ಯಾಟ್ ಡೈಜೆಸ್ಟ್ ಮಾಡುವಂತಹ ಆ ಕಿಣ್ವಗಳು ಕಡಿಮೆ ಇರ್ತವೆ, ಹಾಗಾಗಿ ಅದು ಯೆಲ್ಲೋ ಕಲರ್ ಇರ್ತದೆ. ಈಗ ನಮ್ಮಲ್ಲಿ ಬ್ರೌನಿಶ್ ಕಲರ್ ಇರ್ತದೆ, ಯಾಕಂದ್ರೆ ಆ ಸ್ಟರ್ಕೋಬಿಲಿನೋಜನ್ ಅನ್ನುವಂತಹ ಒಂದು ಪಿಗ್ಮೆಂಟ್ ಇರೋದ್ರಿಂದ ಅಲ್ಲಿ ಬ್ರೌನಿಶ್ ಕಲರ್ ಇರ್ತದೆ. ಫ್ಯಾಟ್ ಡೈಜೆಷನ್ ಸರಾಗವಾಗಿ ಆಗೋದ್ರಿಂದ ಅಲ್ಲಿ ಬ್ರೌನ್ ಆಗ್ತದೆ ಕಲರ್. ಆದ್ರೆ ಇಲ್ಲಿ ಹಾಗಲ್ಲ, ಯೆಲ್ಲೋ ಕಲರ್ ನಿಮಗೆ ಮೋಷನ್ ಪಾಸ್ ಆಗ್ತಿದ್ರೆ ಅಲ್ಲಿ ಫ್ಯಾಟ್ ಎನ್ಸೈಮ್ ಅಂದ್ರೆ ಫ್ಯಾಟ್ ಅನ್ನು ಡೈಜೆಸ್ಟ್ ಮಾಡೋ ಎನ್ಸೈಮ್, ಎಮಲ್ಸಿಫಿಕೇಶನ್ ಮಾಡುವಂಥ ಎನ್ಸೈಮ್ ಕಡಿಮೆ ಇದೆ ಅಂತ ಅರ್ಥ. ಇನ್ನು ಬ್ರೈಟ್ ರೆಡ್ ಕಲರ್ ಮೋಷನ್ ಅಲ್ಲಿ ಬರ್ತಾ ಇದ್ರೆ, ರಕ್ತ ಬರ್ತಾ ಇದ್ರೆ ಅಲ್ಲಿ ನಿಮಗೆ ಒಂದು ಹೆಮರಾಯ್ಡ್ಸ್ ಅಥವಾ ಒಳಗಡೆ ಅಲ್ಸರ್ ಆಗಿದೆ ಅಂತ ಅರ್ಥ. ಇಷ್ಟು ಅನಲೈಸ್ ನೀವು ಮಾಡಿಕೊಳ್ಬಹುದು. ಹೀಗೆ ನೀವು ರೆಗ್ಯುಲರ್ ಆಗಿ ನಿಮಗೆ ಮೋಷನ್ ಅಲ್ಲಿ ವ್ಯತ್ಯಾಸ ಕಾಣಿಸ್ತಾ ಇದೆ ಅಂತಂದ್ರೆ, ನಾನೀಗ ಕೊಟ್ಟ ಮಾಹಿತಿಯನ್ನು ನೀವು ಅಬ್ಸರ್ವ್ ಮಾಡಿ, ನಿಮ್ಮ ಮೋಷನ್ ಅಬ್ಸರ್ವ್ ಮಾಡಿ, ಅದರಲ್ಲಿ ಏನಾದ್ರೂ ವ್ಯತ್ಯಾಸ ಕಾಣಿಸ್ತದೆ ಅಂತಂದ್ರೆ, ತುಂಬಾ ಲಾಂಗ್ ಟೈಮ್ ಇಂದ ಕಾಣಿಸ್ತಾ ಇದೆ ಅಂದ್ರೆ ಖಂಡಿತವಾಗಿ ನೀವು ವೈದ್ಯರ ಸಲಹೆಯನ್ನು ತೆಗೆದುಕೊಳ್ಳೋದು ಉತ್ತಮ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ.